ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತಕ್ಕಂಥದ್ದು.
ಇಲ್ಲಿವರೆಗೂ ಇಡೀ ರಾಜ್ಯ ನೋಡಿದೆ, ಇಡೀ ದೇಶ ನೋಡಿದೆ. ಇದ್ರಾಗ ವೈಯಕ್ತಿಕ ಕಾರಣ ನಂದ ಅವ್ರದ್ದು ಏನಿರ್ತೈತಿ? ಅವ್ರೇನು ನನ್ನ ಸಂಬಂಧಿಕ ಸಂಬಂಧಿಕರ? ನಾನು ಅವ್ರ ಕೂಡ ವ್ಯವಹಾರ ಮಾಡಿದ್ದೇನೆ, ಆಕೆ ಏನು ವ್ಯವಹಾರ ಮಾಡ್ಯಾಳ? ವೈಯಕ್ತಿಕ ಸಂಬಂಧ ಅಂದ್ರೆ ಏನದ್ರ ಅರ್ಥ? ಏನು ಅವ್ರವ್ರ ಏನು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತ? ಹಂಗಿದ್ರೆ ಆಕೆ ಮರ್ಡರ್ ಯಾಕೆ ಹಾಕಿದ್ಲು?
ಹುಬ್ಬಳ್ಳಿಯಲ್ಲಿ ನಡೆದ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಕೊಲೆ ಪ್ರಕರಣ ರಾಜ್ಯಾದ್ಯಂತ ಸಂಚಲನವನ್ನು ಮೂಡಿಸಿದೆ. ಕೊಲೆ ಆರೋಪಿ ಫಯಾಜ್ ಕಠಿಣ ಶಿಕ್ಷೆ ಆಗಬೇಕು ಅಂತ ರಸ್ತೆ ತಡೆ ನಡೆಸಿ ಬೃಹತ್ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಈ ಪ್ರಕರಣದ ಬಗ್ಗೆ ಮುಖ್ಯಮಂತ್ರಿ Siddaramaiah ನೀಡಿರುವ ಪ್ರತಿಕ್ರಿಯೆ ಬಗ್ಗೆ ನೇಹಾ ತಂದೆ Hubbali Dharwad ಮಹಾನಗರ ಪಾಲಿಕೆ Congress ಸದಸ್ಯ ನಿರಂಜನ್ ಹಿರೇಮಠ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಗಳ ಸಾವಿನ ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇರುವಂತಹ ಅವರು, ಇದು ವೈಯಕ್ತಿಕ ಕಾರಣಕ್ಕೆ ಆಗಿರುವ ಕೊಲೆಯಲ್ಲ, ನಾನು Corporater, ನನಗೆ ಹೀಗಾದ್ರೆ ಬೇರೆಯವರ ಕತೆ ಏನು? ಮುಖ್ಯಮಂತ್ರಿ Siddaramaiah ಯಾಕೆ ಹೀಗೆ ಹೇಳಿಕೆ ನೀಡ್ತಾ ಇದ್ದಾರೆ? ನಮಗೂ ಅವರ ಕುಟುಂಬಕ್ಕೂ ಏನ್ ಸಂಬಂಧ? ತನಿಖೆ ದಿಕ್ಕು ತಪ್ಪಿಸಬೇಡಿ, ಇದು ವೈಯಕ್ತಿಕ ಕಾರಣಕ್ಕೆ ಆದ ಹತ್ಯೆಯಲ್ಲ ಅಂತ ನೇಹಾ ತಂದೆ ನಿರಂಜನ್ ಹಿರೇಮಠ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಘಟನೆ ಬಗ್ಗೆ ಪ್ರತಿಕ್ರಿಯಿಸಿರುವ Siddaramaiah, ಕೊಲೆ ವೈಯಕ್ತಿಕ ಕಾರಣಕ್ಕೆ ಆಗಿರುವಂತದ್ದು, ಕಾನೂನು ಸುವ್ಯವಸ್ಥೆ ಕರ್ನಾಟಕದಲ್ಲಿ ಚೆನ್ನಾಗಿದೆ, ಇದು Love jihad ಅಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಬಹಳ ಚೆನ್ನಾಗಿದೆ, ಯಾವುದೇ ಕೊಲೆ ವೈಯಕ್ತಿಕ ಕಾರಣಕ್ಕೆ ಆಗಿರ್ತದೆ, ಕಾನೂನು ಸುವ್ಯವಸ್ಥೆ ಕಾಪಾಡೋದು ಸರ್ಕಾರದ ಕೆಲಸ, ಸರ್ಕಾರ ಕಾನೂನು ಸುವ್ಯವಸ್ಥೆ ಕಾಪಾಡುತ್ತೆ ಅಂತ ಅಂದಿದ್ದಾರೆ. ಏನೋ Corporater ಪುತ್ರಿ ನೇಹಾ ಹಿರೇಮಠ ಇಪ್ಪತ್ನಾಲ್ಕು ವರ್ಷ ಈಕೆಗೆ. ಇವರು ಕೆಎಲ್ಇ ಬಿವಿಬಿ ಕಾಲೇಜಿನಲ್ಲಿ ಎಂಸಿಎ ಮೊದಲ ವರ್ಷದ ವಿದ್ಯಾರ್ಥಿಯಾಗಿದ್ಲು. ಆರೋಪಿ ಫಯಾಜ್ ಅದೇ ಕಾಲೇಜಿನ ಹಳೆ ವಿದ್ಯಾರ್ಥಿ. ಇಬ್ಬರು ಬಿಸಿಎ ಓದುವಾಗ ಸಹಪಾಠಿಗಳಾಗಿದ್ದರಂತೆ. ಈತ ಬಿಸಿಎನಲ್ಲಿ ಅನುತ್ತೀರ್ಣನಾದ್ನಂತೆ, ಫೇಲ್ ಆದ್ನಂತೆ. ಆದ್ರೆ ನೇಹಾ ಉತ್ತೀರ್ಣಳಾಗಿ ಎಂಸಿಎ ಮಾಡ್ತಾ ಇದ್ಲು. ಮೊನ್ನೆ ಸಂಜೆ ತರಗತಿ ಮುಗಿಸ್ಕೊಂಡು ನೇಹಾ ಮನೆಗೆ ವಾಪಸ್ ಆಗ್ತಾ ಇದ್ದ ವೇಳೆ ಬಂದ ಹಂತಕ ನೇಹಾಳಿಗೆ ಒಂಬತ್ತು ಬಾರಿ ಚಾಕು ಎರೆದು ಕೊಲೆ ಮಾಡಿದ್ದಾನೆ. ಪ್ರೀತಿಸಲು ನಿರಾಕರಿಸಿದ ನೇಹಾಳನ್ನ ಕೊಲೆ ಮಾಡಿದ್ದಾನೆ ಅಂತ ಹೇಳಲಾಗಿದೆ. ತಕ್ಷಣ ಅಲರ್ಟ್ ಆದ ಪೊಲೀಸರು ಕಿಮ್ಸ್ ಹಿಂಬದಿಯಲ್ಲಿ ಅವಿತುಕೊಂಡಿದ್ದಂತಹ ಫಯಾಜ್ನನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಇನ್ನು Hubbali Dharwad ಮಹಾನಗರ ಪಾಲಿಕೆ Congress ಸದಸ್ಯ ನಿರಂಜನಯ್ಯ ಹಿರೇಮಠ ಅವರ ಪುತ್ರಿ ನೇಹಾ ಹತ್ಯೆ ಪ್ರಕರಣ ಸಂಬಂಧ ಆರೋಪಿ ಸದ್ಯ ಫಯಾಜ್ಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಲಾಗಿದೆ.
ಯಾವುದು ಮರ್ಡರ್ಗಳಾಗಿದ್ದಾವೆ ಅವು ವೈಯಕ್ತಿಕ ಕಾರಣಕ್ಕೋಸ್ಕರ ಆಗಿರ್ತಕ್ಕಂಥದ್ದು.
ಇಲ್ಲಿವರೆಗೂ ಇಡೀ ರಾಜ್ಯ ನೋಡಿದೆ, ಇಡೀ ದೇಶ ನೋಡಿದೆ. ಇದ್ರಾಗ ವೈಯಕ್ತಿಕ ಕಾರಣ ನಂದ ಅವ್ರದ್ದು ಏನಿರ್ತೈತಿ? ಅವ್ರೇನು ನನ್ನ ಸಂಬಂಧಿಕ ಸಂಬಂಧಿಕರ? ನಾನು ಅವ್ರ ಕೂಡ ವ್ಯವಹಾರ ಮಾಡಿದ್ದೇನೆ, ಆಕೆ ಏನು ವ್ಯವಹಾರ ಮಾಡ್ಯಾಳ? ವೈಯಕ್ತಿಕ ಸಂಬಂಧ ಅಂದ್ರೆ ಏನದ್ರ ಅರ್ಥ? ಏನು ಅವ್ರವ್ರ ಏನು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇತ್ತ? ಹಂಗಿದ್ರೆ ಆಕೆ ಮರ್ಡರ್ ಯಾಕೆ ಹಾಕಿದ್ಲು?